ನಮಸ್ಕಾರ ವೀಕ್ಷಕರೇ. ಮನುಷ್ಯರ ಹಾಗೂ ದೇವತೆಗಳ ನಡುವಿನ ಆಧ್ಯಾತ್ಮಿಕ ಸಂಪರ್ಕವನ್ನ ಸಾಧಿಸುವಂತಹ ಪವಿತ್ರವಾಗಿರುವಂತಹ ಕಾರ್ಯ ಅಂತ ಹೇಳಿದ್ರೆ ಅದು ಪೂಜೆ. ಯಾವುದೇ ಒಂದು ಪೂಜಾ ಕಾರ್ಯಗಳನ್ನ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಪೂಜೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ಹುಡುಕಾಟೋದಿಕ್ಕೆ ತುಂಬಾ ಕಡೆ ಹೋಗ್ಬೇಕಾಗುತ್ತೆ. ಒಂದು ಪರಿಕರ ಒಂದು ಕಡೆಯಲ್ಲಿ ಸಿಕ್ಕಿದ್ರೆ ಇನ್ನೊಂದು ಇನ್ನೊಂದು ಶಾಪ್ಗೆ ಹೋಗುವಂತ ಪರಿಸ್ಥಿತಿ ಬರುತ್ತೆ. ಆದ್ರೆ ಇವೆಲ್ಲವೂ ಕೂಡ ಒಂದೇ ಕಡೆಯಲ್ಲಿ ಸಿಕ್ಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಮನುಷ್ಯ ಅಂತ ಹೇಳಿದ ಮೇಲೆ ದೇವರ ಭಕ್ತರಾಗಿದ್ರೆ ಪ್ರತಿಯೊಬ್ರು ಕೂಡ ಪ್ರತಿದಿನ ಕೂಡ ದೇವರಿಗೆ ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸ್ತಾರೆ. ಅದರಲ್ಲಿ ಕೂಡ ಶುಭ ಸಮಾರಂಭ ಏನಾದ್ರೂ ಇದೆ ಅಂತ ಹೇಳಿದಾಗ ಕೂಡ ದೊಡ್ಡದಾಗಿ ಪೂಜೆಯನ್ನ ಮಾಡೋದಾಗಿರ್ಬೋದು, ಇಂತಹ ಒಂದು ಪೂಜಾ ಕಾರ್ಯಗಳಲ್ಲಿ ಕೂಡ ಮನುಷ್ಯರು ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಹೀಗಾಗಿ ಪೂಜೆಗಳಿಗೆ ಬೇಕಾಗುವಂತಹ ಎಲ್ಲಾ ರೀತಿಯಾದಂತಹ ವಸ್ತುಗಳು ಬೇಕು ಅಂತ ಹೇಳಿದ್ರೆ ತುಂಬಾ ಕಡೆ ಅಲೆದಾಡುವಂತಹ ಪರಿಸ್ಥಿತಿ ತುಂಬಾ ಸಂದರ್ಭದಲ್ಲಿ ಬರುತ್ತೆ. ಆದ್ರೆ ಇನ್ನು ಮುಂದೆ ನಿಮಗೆ ಈ ಒಂದು ಯಾವುದೇ ರೀತಿಯಾದ ಟೆನ್ಷನ್ ಇರುವುದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಮ ಪುತ್ತೂರಿನಲ್ಲಿ ಸುಭದ್ರ ಟ್ರೇಡರ್ಸ್ ಪೂಜಾ ವಸ್ತುಗಳ ಮಾರಾಟ ಮಳಿಗೆ ಓಪನ್ ಆಗಿದೆ. ಈ ಒಂದು ಸುಭದ್ರ ಟ್ರೇಡರ್ಸ್ ಇರುವಂತದ್ದು ಪುತ್ತೂರಿನ APMC ರಸ್ತೆಯ ಸಿಟಿ ಆಸ್ಪತ್ರೆಯ ಪಕ್ಕದಲ್ಲಿರುವಂತಹ ಕ್ರಿಸ್ಟೋಫರ್ ಬಿಲ್ಡಿಂಗ್ ನಲ್ಲಿ ಸುಭದ್ರ ಟ್ರೇಡರ್ಸ್ ಶುಭಾರಂಭಗೊಂಡಿದೆ. ನಾವು ಇಲ್ಲಿಗೆ ಬಂದಿದ್ದೇವೆ. ಎಸ್, ಇಲ್ಲಿ ಪೂಜೆಗೆ ಬೇಕಾಗಿರುವಂತ ಎಲ್ಲಾ ವಸ್ತುಗಳು ಕೂಡ ಸಿಗುತ್ತೆ. ಎಸ್, ಹಾಗಾದ್ರೆ ಈ ಒಂದು ಶಾಪ್ ನ ನೋಡೋಣ, ಹಾಗೇನೆ ಮಾಲಕರು ಏನ್ ಹೇಳ್ತಾರೆ ಅವರ ಜೊತೆ ಕೂಡ ಮಾತಾಡ್ಸೋಣ ಬನ್ನಿ. ವೀಕ್ಷಕರೇ, ವಿಶಾಲವಾದ ಮಳಿಗೆ. ಇಲ್ಲಿ ಪೂಜೆಗಳಿಗೆ ಬೇಕಾಗಿರುವಂತ ಎಲ್ಲಾ ಐಟಮ್ಗಳನ್ನ ಕೂಡ ತುಂಬಾನೇ ನೀಟಾಗಿ ಜೋಡಣೆ ಮಾಡಿ ಇಟ್ಟಿದ್ದಾರೆ. ನಾವಿಲ್ಲಿ ನೋಡಬಹುದು, ಜಾಗಟೆ ಇದೆ, ಹಾಗೇನೆ ಬೇಕಾಗಿರುವಂತಹ ಆರತಿ ತಟ್ಟೆಗಳು ಕೂಡ ಇರುವಂತದ್ದು, ಎಲ್ಲಾ ರೀತಿಯಾದಂತಹ ಪರಿಕರಗಳು ಪೂಜೆಗಳಿಗೆ ನಾವು ಏನೆಲ್ಲ ಬಳಸ್ತೀವೋ ಅವೆಲ್ಲವೂ ಕೂಡ ಇದೆ. ಹಾಗೇನೆ ನೀವು ಇಲ್ಲಿ ನೋಡಬಹುದು, ದೀಪಗಳಿದೆ, ಅವುಗಳು ಕೂಡ ಹಾಗೇನೆ ಚಿಕ್ಕದಿದೆ, ಸಣ್ಣದಿದೆ, ಇವೆಲ್ಲವೂ ಕೂಡ ಇದೆ ಪೂಜೆಗಳಿಗೆ ಬೇಕಾಗುವಂತದ್ದು. ಹಾಗೇನೆ ಮನೆಗೆ ಡೈಲಿ ಆಗಿ ನಾವು ಯೂಸ್ ಮಾಡ್ತೀವಿ, ದೇವರಿಗೆ ದೀಪ ಹಚ್ಚಬೇಕು, ಅದಕ್ಕೆ ಬೇಕಾಗಿರುವಂತಹ ದೀಪಗಳು ಕೂಡ ಇರುವಂತದ್ದು ಇಲ್ಲಿ. ಹಾಗೇನೆ ಇಲ್ಲಿ ನೀವು ನೋಡ್ಬೋದು ಗಂಟೆಗಳು ಕೂಡ ಇರುವಂತದ್ದು, ಅದು ಕೂಡ ಹಾಗೇನೆ ದೊಡ್ಡದು ಸಣ್ಣದು ಎಲ್ಲಾ ರೀತಿಯಾದ ಸೈಜ್ ಅಲ್ಲಿ ಕೂಡ ಇರುವಂತದ್ದು. ನಾವಿವಾಗ ದೊಡ್ಡದಾಗಿ ಯಾವ್ದಾದ್ರು ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮಾಡ್ತೀವಿ ಅಥವಾ ಸಣ್ಣದಾಗಿ ಏನಾದ್ರೂ ಪೂಜೆಯನ್ನ ಮಾಡ್ತೀವಿ, ಅವುಗಳಿಗೆ ಬೇಕಾಗಿರುವಂತ ಎಲ್ಲಾ ಐಟಮ್ಗಳು ಇದೆ. ದೊಡ್ಡದಾಗಿ ಪೂಜೆ ಮಾಡ್ತೀವಿ ಅಂತ ಹೇಳಿದಾಗ ತುಂಬಾನೇ ವಸ್ತುಗಳು ಬೇಕಾಗಿರುತ್ತೆ ದೇವರಿಗೆ ಬೇಕಾಗಿರುವಂತದ್ದು. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಶಾಪ್ಗಳಿಗೆ ಹೋಗುವಂತ ಅನಿವಾರ್ಯತೆ ಬಂದೇ ಬರುತ್ತೆ. ಆದ್ರೆ ನೀವು ಸುಭದ್ರ ಟ್ರೇಡರ್ಸ್ಗೆ ಬಂದ್ರೆ ಎಲ್ಲಾ ರೀತಿಯಾದಂತಹ ವಸ್ತುಗಳು ಕೂಡ ಇಲ್ಲೇ ಸಿಗುತ್ತೆ. ಅದರಲ್ಲಿ ಎರಡು ಮಾತಿಲ್ಲ. ಖಂಡಿತವಾಗ್ಲೂ ನೀವಿಲ್ಲಿಗೆ ಬಂದ್ರೆ ಪೂಜೆಗಳಿಗೆ ಬೇಕಾಗುವಂತ ಎಲ್ಲಾ ವಸ್ತುಗಳು ಕೂಡ ಇದೆ. ಕಲಶ ಇದೆ, ಅಲ್ಲಿ ನಾವು ನೋಡ್ಬೋದು. ಹಾಗೇನೆ ತುಂಬಾ ಅಂದ್ರೆ ಇವಾಗ ಕೆಲವೊಂದು ಏನಾಗುತ್ತೆ ಅಂತ ಹೇಳಿದ್ರೆ ಪೂಜೆ ಅಂತ ಹೇಳಿದಾಗ ಅರ್ಚಕರಿಗೆ ಕೆಲವೊಂದು ಉಡುಪುಗಳನ್ನ ಕೊಡುವಂತಹ ಒಂದು ಶಾಸ್ತ್ರ ಕೂಡ ಇರುವಂತದ್ದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಅವುಗಳಿಗೆ ಬೇಕಾಗಿರುವಂತಹ ಉಡುಪುಗಳು ಕೂಡ ಇರುವಂತದ್ದು.
ಹಾಗೇನೆ ಅಗರಬತ್ತಿ ಇಲ್ಲಿ ನಾವು ನೋಡ್ಬೋದು, ಅಗರಬತ್ತಿ ಇದೆ. ಕೆಲವರಿಗೆ ಒಂದೊಂದು ರೀತಿಯಾದಂತಹ ಸುಗಂಧ ಇಷ್ಟ ಆಗುತ್ತೆ, ಅವುಗಳಿಗೆ ಬೇಕಾಗಿರುವಂತಹ ಎಲ್ಲ ಒಂದು ಕಂಪನಿಯ ಅಗರಬತ್ತಿಗಳು ಕೂಡ ಇರುವಂತದ್ದು, ಅವುಗಳನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು. ಹಾಗೇನೆ ಇಲ್ಲಿ ಓಕೆ, ಇಲ್ಲಿ ಹಾಗೇನೆ ಎಲ್ಲಾ ಬಗೆಯ ಸಮಿತುಗಳು ಲಭ್ಯ ಇದೆ. ಹಾಗೇನೆ ಹನಿ ಸಮಿತುಗಳು ಲಭ್ಯ ಇದೆ. ಇವಾಗ ನಾವು ಕೇಪುಲು ಹೂವಾಗಿರ್ಬೋದು ಅಥವಾ ತುಳಸಿ ಹೂ, ಬಿಲ್ವ ಪತ್ರೆ ಪೂಜೆಗೆ ಬೇಕಾಗುವಂಥದ್ದು, ಇವುಗಳು ಬೇಕು ಅಂತ ಹೇಳಿದ್ರೆ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ಬಿಲ್ವ ಪತ್ರೆ ಎಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಸಲ ಸಿಗೋದಿಲ್ಲ. ಅಂತಹ ಯಾವುದೇ ಟೆನ್ಷನ್ ನಿಮ್ ಮುಂದೆ ಇರ್ಬೇಕಾಗಿಲ್ಲ. ಯಾಕೆಂತ ಹೇಳಿದ್ರೆ ನೀವು ಇಲ್ಲಿಗೆ ಬಂದ್ರೆ ಬಿಲ್ವ ಪತ್ರೆ ನಮ್ಗೆ ಬೇಕು ಅಂತ ಹೇಳಿದ್ರೆ ಇವರು ಅದನ್ನ ತರಿಸಿಕೊಡುವಂತ ವ್ಯವಸ್ಥೆಯನ್ನ ಕೂಡ ಮಾಡ್ತಾರೆ. ಅಕ್ಕಿ ಮುಡಿ ಇದೆ, ಭತ್ತದ ಮುಡಿ ಇದೆ, ತಾಮ್ರ ಹಾಗೇನೆ ಹಿತ್ತಾಳೆ ಮತ್ತು ಕಂಚಿನ ಎಲ್ಲಾ ವಿಧದಂತಹ ಪೂಜಾ ಸಾಮಗ್ರಿಗಳು ಕೂಡ ಇಲ್ಲಿ ಸಿಗುತ್ತೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ಶುದ್ಧವಾಗಿರುವಂತಹ ಊರಿನ ದನದ ತುಪ್ಪ ಕೂಡ ಇಲ್ಲಿ ಸಿಗುತ್ತೆ. ಅದರ ಜೊತೆಗೆ ಜೇನು ತುಪ್ಪಗಳು ಕೂಡ ಸಿಗುತ್ತೆ. ಇನ್ನು ಸ್ವಾಮಿಯ ಇರುಮುಡಿ ಕಟ್ಟು ಕೂಡ ಇದೆ. ಹಾಗೇನೆ ತಂತ್ರಿ ಮತ್ತು ಅರ್ಚಕರಿಗೆ ಬೇಕಾಗುವಂತ ನಾನು ಇವಾಗ ಹೇಳ್ದಾಗೇನೆ ಇಲ್ಲಿ ತುಂಬಾನೇ ಚೆನ್ನಾಗಿ ಜೋಡಣೆ ಮಾಡಿ ಕೂಡ ಇಟ್ಟಿದ್ದಾರೆ. ತಂತ್ರಿಗಳಿಗೆ ಹಾಗೆ ಅರ್ಚಕರಿಗೆ ಬೇಕಾಗುವಂತ ಕೆಲವೊಂದು ವಸ್ತುಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೇನೆ ಹಲಸಿನ ಕಟ್ಟಿಗೆ ಲಭ್ಯ ಇದೆ ಇಲ್ಲಿ. ತುಂಬಾ ಕಡೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪೂಜೆ ಅಂತ ಹೇಳಿದಾಗ ಹಲಸಿನ ಕಟ್ಟಿಗೆ ತುಂಬಾನೇ ಪ್ರಾಮುಖ್ಯತೆಯನ್ನ ಪಡ್ಕೊಳ್ಳುತ್ತೆ, ಅವು ಕೂಡ ಇಲ್ಲಿ ಸಿಗುತ್ತೆ. ಇನ್ನೊಂದು ಹೋಮ ಕುಂಡ ಕೂಡ ಇಲ್ಲೇ ಇದೆ. ಇವಾಗ ತುಂಬಾ ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದೊಡ್ಡದಾಗಿ ಮನೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಹೋಮವನ್ನ ಮನೆಯ ಒಳಗೆ ಹಾಕೋದ್ರ ಬದಲಾಗಿ ಹೋಮ ಕುಂಡ ಏನಿದೆ ಅದನ್ನ ಬಳಸ್ಕೊಂಡು ಹೋಮವನ್ನ ಮಾಡ್ತಾರೆ. ಅದಕ್ಕೆ ಬೇಕಾಗಿರುವಂತಹ ಹೋಮ ಕುಂಡ ಕೂಡ ಇಲ್ಲೇ ಲಭ್ಯ ಇದೆ. ಹಾಗೇನೆ ಎಳ್ಳೆಣ್ಣೆ ಆಗಿರ್ಬೋದು, ತೆಂಗಿನ ಎಣ್ಣೆ ಇವುಗಳು ಕೂಡ ಇಲ್ಲಿ ಸಿಗುತ್ತೆ. ಅಗರಬತ್ತಿ ಅವೆಲ್ಲವೂ ಕೂಡ ಸಿಗುತ್ತೆ. ಹಾಗಾಗಿ ನೀವು ಇಲ್ಲಿ ಬಂದ್ರೆ ಪೂಜೆಗೆ ಬೇಕಾಗಿರುವಂತ ಎಲ್ಲಾ ಪರಿಕರಗಳನ್ನ ಕೂಡ ಆರಾಮ್ಸೆಯಾಗಿ ಪಡ್ಕೊಳ್ಬಹುದಾಗಿದೆ. ಎಲ್ಲೆಲ್ಲೋ
ರೆ ಮ ಪ ನಿ ಸಾ ನಿ ಪ ಮ ರೇ ಸ ರೇ ಮ ಪ ನಿ ಸಾ.
ಹಾಗೇನೆ ನೀವು ಇಲ್ಲಿ ನೋಡ್ಬೋದು ಪೇಟಗಳು ಕೂಡ ಇರುವಂತದ್ದು. ಯಾವ್ದಾದ್ರು ಸಮಾರಂಭ ಇದ್ದಾಗ ಗೆಸ್ಟ್ಗಳು ಬರ್ತಾರೆ, ಅವರನ್ನ ಸನ್ಮಾನ ಮಾಡ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಉಪಯೋಗವಾಗುವಂತಹ ಪೇಟಗಳು ಕೂಡ ಇದೆ. ಹಾಗೇನೆ ಮದುವೆ ಯಾವ್ದಾದ್ರು ಸಮಾರಂಭ ಇದೆ, ಮದುವೆ ಇದೆ ಅಂತ ಹೇಳಿದಾಗ ಹುಡುಗರಿಗೆ ಹಾಕುವಂತಹ ಪೇಟ ಕೂಡ ಇದು ಯೂಸ್ ಆಗುತ್ತೆ, ಹೌದಲ್ವಾ? ಹಾಗೇನೆ ಪೇಟದಲ್ಲಿ ಕೂಡ ತುಂಬಾನೇ ಡಿಸೈನ್ಡ್ ಆಗಿರುವಂತಹ ಪೇಟ ಇದೆ. ಕಲರ್ ಕೂಡ ತುಂಬಾನೇ ಚೆನ್ನಾಗಿರುವಂತಹ ಕಲರ್ ಅಲ್ಲಿ ಕೂಡ ಪೇಟಗಳು ಇರುವಂತದ್ದು. ಪ್ಲೇನ್ ಆಗಿರುವಂತಹ ಪೇಟ ಕೂಡ ಇದೆ. ಇವೆಲ್ಲವೂ ಕೂಡ ಸನ್ಮಾನಕ್ಕೆ ಬಳಕೆಯಾಗುವಂತಹ ಪೇಟಗಳು. ಇವುಗಳನ್ನ ಕೂಡ ನೀವು ಇಲ್ಲಿಂದ ಪರ್ಚೇಸ್ ಮಾಡಬಹುದಾಗಿದೆ. ಎಲ್ಲೆಲ್ಲೋ ಹೋಗ್ಬೇಕು, ತುಂಬಾ ಕಡೆಗಳಲ್ಲಿ ಹೋಗಿ ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೊಂಡು ಬರ್ಬೇಕು ಅನ್ನುವಂತ ಯಾವುದೇ ಟೆನ್ಷನ್ ಇರೋದಿಲ್ಲ. ಇಲ್ಲಿಗೆ ಬಂದ್ರೆ ನಿಮ್ಮ ಮನೆಯಲ್ಲಿ ದೊಡ್ಡದಾಗಿ ಪೂಜೆಯನ್ನ ಮಾಡ್ತೀರಾ ಅಂತ ಹೇಳಿದ್ರೆ ಅವುಗಳಿಗೆ ಬೇಕಾಗಿರುವಂತ ಎಲ್ಲ ವಸ್ತುಗಳು ಇದೆ. ಹಾಗೇನೆ ಇಲ್ಲಿ ಮಾಲಕರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ ಸರ್.
ಓಕೆ, ದೊಡ್ಡದಾಗಿ ಒಂದು ಶಾಪ್ ಅನ್ನು ಓಪನ್ ಮಾಡಿದ್ದೀರಾ, ಪೂಜೆಗೆ ಬೇಕಾಗಿರುವಂತ ಎಲ್ಲ ಐಟಮ್ಗಳು ಇರುವಂತದ್ದಲ್ವಾ?
ಹೌದು ಹೌದು.
ಈ ಒಂದು ಶಾಪ್ ನ ಓಪನ್ ಮಾಡಬೇಕು ಅನ್ನುವಂತಹ ಒಂದು ಇಂಟ್ರೆಸ್ಟ್ ಯಾಕೆ ಬಂತು, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಒಂದು ನನ್ನ ಶಾಪಲ್ಲಿ 14 ವರ್ಷ ಸರ್ವಿಸ್ ಆಗಿದೆ.
ಹಾ
ಸ್ವಂತ ಮಾಡೋ ಆಸೆ ಇತ್ತು.
ಹ್ಮ್ ಹ್ಮ್
ಹಾಗೆ ದೊಡ್ಡಪ್ಪನ ಹತ್ರ ಹೇಳುವಾಗ ಅವರು ಏನು ಮನ್ಪುಗ ಅವ್ರು ಹೇಳಿದರು.
ಹ್ಮ್
ಹಾಗೆ ಸಪೋರ್ಟ್ ಆಗಿ ನಾನು ಎದುರು ಮತ್ತೆ ಧೈರ್ಯ ಕೊಟ್ಟು ದೊಡ್ಡಪ್ಪ, ಹಾಗೆ ಎದುರು ನಿಂತು ನಾವು ಮುಂದುವರಿಸಿದೆವು.
ಹ್ಮ್
ಹಾಗೆ ದೇವರಿಚ್ಛೆ ಒಂದು ನಾವು ಆದಷ್ಟು ಬೇಗ ಬೇಗ ಒಂದು ತಿಂಗಳಲ್ಲೆಲ್ಲ ಐಟಮ್ ಎಲ್ಲ ಸಿಕ್ಕಿತ್ತು, ನಾವು ಮಾಡಿದೆವು.
ಹಾ ಹ್ಮ್ ಹ್ಮ್ ಓಕೆ, ಇವಾಗ ನಾನ್ ಕೆಲವೊಂದು ಲಿಸ್ಟ್ ಅಲ್ಲಿ ಹೇಳ್ದೆ ಇವೆಲ್ಲ ಸಿಗುತ್ತೆ ಅಂತ, ಬಟ್ ನಾನು ಹೇಳಿದ್ದನ್ನ ನೀವು ಕೇಳಿರ್ತೀರಾ, ಅದನ್ನ ಬಿಟ್ಟು ಬೇರೆ ಏನೆಲ್ಲ ಸಿಗುತ್ತೆ ಅಂತ, ಏನೆಲ್ಲ ಇದೆ?
ಹಾಗೆ. ಹೌದು ಹೌದು. ಅಂದ್ರೆ ಬಿಲ್ಲಪತ್ರೆ, ಕೇಪಲ್ ಆಗ್ಲಿ, ಫ್ರೆಶ್ ಐಟಮ್ ಎಲ್ಲ, ಬ್ರಹ್ಮಕಲಶ ಹಾಗೂ ಪ್ರತಿಷ್ಠೆ, ಈ ನಾಗ ಪ್ರತಿಷ್ಠೆ, ದೈವ ಪ್ರತಿಷ್ಠೆ, ಈ ನೇಮಕ್ಕೆ ಬೇಕಾದೆಲ್ಲ ಪಟ್ಟೆ ಸೀರೆ, ಮುಂಡು, ಶಾಲ್ ಎಲ್ಲ ನಮ್ಮ ಹತ್ರ ಸಿಗ್ತದೆ.
ಹ್ಮ್
ಹಾಗೆ ರಂಗೋಲಿ ನಾನಾ 10 ವೆರೈಟೀಸ್ ಉಂಟು. ಈಗ ನಾವು ಹೋಲ್ಸೇಲ್ ಸಹ ಕೊಡ್ತೇವೆ, ಅಂಗಡಿಗೆಲ್ಲ ಬೇಕಾದ್ರೆ ಕೊಡ್ತೇವೆ.
ಹ್ಮ್ ಹ್ಮ್
ಹಾಗೆ ಎಲ್ಲ ವೆರೈಟೀಸ್ ಉಂಟು ನಮ್ಮಲ್ಲಿ.
ಹ್ಮ್ ಇವಾಗ ಇಲ್ಲಿರುವಂತಹ ವಸ್ತುಗಳನ್ನ ಇಲ್ಲೇ ಬಂದು ಪರ್ಚೇಸ್ ಮಾಡಬಹುದು.
ಹೌದು
ಬಟ್ ಇವಾಗ ತುಳಸಿ ಆಗಿರ್ಬೋದು, ಬಿಲ್ವಪತ್ರೆ ಅದೆಲ್ಲ ಬೇಕು ಅಂತ ಹೇಳಿದ್ರೆ ನಿಮಗೆ ಯಾವಾಗ ಹೇಳ್ಬೇಕಾಗುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು. ಅದೇ ಒಂದು 2 ದಿವಸ ಮುಂಚೆ, ಒಂದು 2-3 ದಿವಸ ಮುಂಚೆ ಹೇಳಿದ್ರೆ ನಮಗೆ ರೆಡಿ ಮಾಡಿರ್ತೇವೆ ಫ್ರೆಶ್ ಐಟಮ್ ಎಲ್ಲ.
ಹ್ಮ್ ಹ್ಮ್
ಅದೇ ಫಲವಸ್ತು ಎಲ್ಲ ರೆಡಿ ಮಾಡಿರ್ತೇವೆ.
ಹ್ಮ್ ಹಲಸಿನ ಕಟ್ಟಿಗೆಲ್ಲ ಇಲ್ಲೇ ಇದೆಯಾ, ಇಲ್ಲ ಅದು ತರಿಸೋ
ಇಲ್ಲ, ಅದು ಎಲ್ಲ ರೆಡಿ ಅದು ರೆಡಿ ಉಂಟು, ರೆಡಿ.
ರೆಡಿ ಮಾಡಿ ಇಟ್ಟಿದ್ದೀರಾ? ಇಲ್ಲೇ ಇದೆ.
ಹೌದು ಹೌದು.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ಅಂತ ಇಲ್ಲಿ?
ಬೆಳಿಗ್ಗೆ 8:30ರಿಂದ ರಾತ್ರಿ 9:30.
ಇವಾಗ ಯಾರಾದ್ರೂ ತುಂಬಾ ದೂರದಲ್ಲಿರ್ತಾರೆ, ಅವರಿಗೆ ನಿಮ್ಮಲ್ಲಿಂದ ಕೆಲವೊಂದು ವಸ್ತುಗಳು ಬೇಕು ಅಂತ ಹೇಳಿದ್ರೆ ಆನ್ಲೈನ್ ಮೂಲಕ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದಾ ಹೇಗೆ ಅಂತ?
ಅದೇ ಮೊದಲು ದಿವಸ ನಮಗೆ ವಾಟ್ಸಪ್ ಎಲ್ಲ ಮಾಡಿದರೆ ನಾವು ರೆಡಿ, ರಾತ್ರಿ ಎಲ್ಲ ಕಟ್ಟಿ ಇರ್ತೇವೆ, ರೆಡಿ ಮಾಡಿ ಇರ್ತೇವೆ. ಹಾಗೆ ಅದೇ 8861458434.
ನಂಬರ್ ಹೇಳೋದಾದ್ರೆ? ಈ ನಂಬರಿಗೆ ಕಾಲ್ ಮಾಡಿದ್ ಹೇಳಿದ್ರೆ ಲೀಸ್ಟ್ ಕೊಟ್ರೆ ನೀವು ಅದನ್ನ ತಯಾರು ಮಾಡಿ ರೆಡಿ ಮಾಡಿ ಇಟ್ಟಿರ್ತೀರ.
ಹೌದು ಹೌದು, ವಾಟ್ಸಪ್. ಹೌದು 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 ಹೌದು.
ಓಕೆ, ಈ ಹೊತ್ತಲ್ಲಿ ತುಂಬಾನೇ ಹೆಲ್ಪ್ ಮಾಡಿದಂತ ವ್ಯಕ್ತಿಗಳನ್ನ ನೆನಪು ಮಾಡ್ಕೊಡೋದು ಅಂತ ಹೇಳಿದ್ರೆ ಯಾರೆಲ್ಲ ಸಪೋರ್ಟಿವ್ ಆಗಿ ನಿಂತಿದ್ರು ಅಂತ ಹೇಳೋದು?
ಒಂದು ದೊಡ್ಡಪ್ಪ ಮತ್ತೆ ಒಂದು ಫ್ರೆಂಡ್ಸಿನವರು 4 ಜನ ಇದ್ದಾರೆ ಅಷ್ಟೇ.
ಹ್ಮ್ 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 ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಗ್ರಾಹಕರಿಗೆ, ನಿಮ್ಮ ಗ್ರಾಹಕರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹಾಗೆ ದೇವರದ್ದು ಅದೇ ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು. ಹೌದು, ನಮಗೆ ಒಂದು ಆಶೀರ್ವಾದ.
ಪ ನಿ ಪ ಮ ಪ ಮ ರೆ ಮ ರೆ ಸ ಸ ನಿ ಸ ರೆ ಮ ಪ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.